ಶ್ರೀ ಕುಲಗುರು ಶ್ರೀ ಮಡಿವಾಳ ಮಾಚಿದೇವರ 5ನೇ ವರ್ಷದ ಜಯಂತ್ಯೋತ್ಸವದ ಪ್ರಯುಕ್ತ ಉಚಿತ ಸಾಮೂಹಿಕ ವಿವಾಹ ಹಮ್ಮಿಕೊಳ್ಳಲಾಗಿದೆ ಎಂದು ಯಾದಗಿರಿಯಲ್ಲಿ ಮಡಿವಾಳರ ಜಾಗೃತಿ ವೇದಿಕೆ ಟ್ರಸ್ಟ್ ಅಧ್ಯಕ್ಷ ಆರ್. ಮಂಜುನಾಥ ತಿಳಿಸಿದ್ದಾರೆ. ಅವರು ಯಾದಗಿರಿ ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಪ್ರತಿ ವರ್ಷ ಮಡಿವಾಳರ ಜಾಗೃತಿ ವೇದಿಕೆಯಿಂದ ಶ್ರೀ ಮಡಿವಾಳರ ಮಾಚಿದೇವರ ಜಯಂತಿಯನ್ನು ಆಚರಣೆ ಮಾಡಿಕೊಂಡು ಬರಲಾಗುತ್ತಿದೆ. ಅದರಂತೆ ಜಯಂತಿ ಕಾರ್ಯಕ್ರಮ ಜೊತೆ ಉಚಿತ ಸಾಮೂಹಿಕ ವಿವಾಹ ಹಮ್ಮಿಕೊಳ್ಳಲಾಗಿದೆ. ಎಪ್ರಿಲ್ 14 ರಂದು ಬೆಂಗಳೂರಿನ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ಕಾರ್ಯಕ್ರಮ ನಡೆಸಲಾಗುತ್ತಿದೆ. ಅಗತ್ಯ ದಾಖಲೆಗಳೊಂದಿಗೆ ವಿವಾಹವಾಗಲು ಬಯಸುವವರು ಮಾರ್ಚ್ 31ರ ಒಳಗೆ ನೋಂದಣಿ ಮಾಡಿಸಬೇಕೆಂದರು.
ಒಂದು ಸಾಮೂಹಿಕ ವಿವಾಹವನ್ನು ಮಾಡಬೇಕು ಅಂತ ಒಂದು ಆಲೋಚನೆ ಮಾಡಿದ್ದೀವಿ. ಈ ಒಂದು ದಿನಾಂಕ ಬಂದು ಎಪ್ರಿಲ್ 14, 2025 ಸೋಮವಾರದಂದು. ಸೊ ಏನು ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ನಿರ್ಮಲಾನಂದನಾಥ ಸ್ವಾಮೀಜಿ, ಆದಿಚುಂಚನಗಿರಿ ಮಠ ಶ್ರೀ ಕ್ಷೇತ್ರ ಅವರು, ಮತ್ತು ನಮ್ಮ ಮಡಿವಾಳ ಮಾಚಿ ಬಸವ ಸ್ವಾಮೀಜಿಯವರು ಚಿತ್ರದುರ್ಗ, ಮತ್ತು ಮುಕ್ತಾನಂದ ಸ್ವಾಮೀಜಿಗಳು ಕರಿಂಜೆ ಮಠ, ಈ ಥರ ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಸ್ಥಳೀಯ ಮುಖಂಡರುಗಳು ಎಲ್ಲ ನಮ್ಮ ಜನಾಂಗದ ಮುಖಂಡರುಗಳ ಸಮ್ಮುಖದಲ್ಲಿ ಈ ಒಂದು ಸಾಮೂಹಿಕ ವಿವಾಹವನ್ನು ಮಾಡಬೇಕು ಅನ್ನೋ ಒಂದು ನಿರ್ಧಾರ ಆಗಿದೆ. ಸೊ ಹಾಗಾಗಿ ಈ ಒಂದು ಸಾಮೂಹಿಕ ವಿವಾಹದಲ್ಲಿ ವಧುಗೆ ತಾಳಿ, ರೇಷ್ಮೆ ಸೀರೆ, ಮತ್ತು ಏನು ಕಾಲುಂಗುರ, ಮತ್ತು ವರನಿಗೆ ವಾಚು, ಬಟ್ಟೆ, ಮತ್ತು ಏನು ಶಾಸ್ತ್ರೋಕ್ತವಾಗಿ ಏನು ಮನೆಗಳಲ್ಲಿ ಮಾಡ್ತಾ ಇರ್ತಾರೋ ಅದೇ ಥರನೇ ಯಾವುದೇ ಥರ ಆತರ ಇಲ್ದಿರ ನಿಧಾನವಾಗಿ ಏನು ಮನೆಗಳಲ್ಲಿ ಏನು ಶಾಸ್ತ್ರೋಕ್ತವಾಗಿ ಮಾಡ್ತಾರೋ ಅದೇ ಥರನೇ ನಮ್ಮ ವಿಜಯನಗರದಲ್ಲಿ ಮಾಡೋಣ ಅಂತ ಒಂದು ನಿರ್ಧಾರ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಡಿವಾಳ ಜನಾಂಗದ ಪ್ರತಿಯೊಬ್ಬರು ಕೈ ಜೋಡಿಸಿ, ಯಾರು ಆರ್ಥಿಕವಾಗಿ ಮತ್ತು ಎಲ್ಲ ಥರದಲ್ಲೂ ಹಿಂದುಳಿದಿರ್ತಾರೆ ಅಂಥವ್ರು ಈ ಒಂದು ಅವಕಾಶನ ಉಪಯೋಗಿಸ್ಕೊಳ್ಳಿ. ಯಾರು ತಂದೆ ತಾಯಿಗಳಿರಲ್ಲ, ಎಷ್ಟೋ ಜನಕ್ಕೆ ಮದುವೆ ಮಾಡ್ಕೊಳ್ಳೋಂಥ ಶಕ್ತಿಗಳಿರಲ್ಲ, ಅಂಥವ್ರು ನಮ್ಮ ರಾಜ್ಯ ಸಂಘದ ಅಧ್ಯಕ್ಷರನ್ನು ಮತ್ತು ನಮ್ಮ ಜಿಲ್ಲಾ ಸಂಘದ ಅಧ್ಯಕ್ಷರಾದ ಮಡಿವಾಳಪ್ಪವ್ರನ್ನ ಮತ್ತು ಇಲ್ಲಿರುವಂಥ ನಮ್ಮ ಬಿಜಾಪುರ, ಸಾರಿ, ನಮ್ಮ ಯಾದಗಿರಿ ಜಿಲ್ಲೆಯ ಎಲ್ಲ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಎಲ್ಲ ಇದ್ದಾರೆ, ಭೇಟಿ ಮಾಡಿ ಈ ಒಂದು ಅವಕಾಶನ ಉಪಯೋಗಿಸ್ಕೊಳ್ಳಿ ಅಂತ ಈ ಮೂಲಕ ಕೇಳಿದ್ರು. ಏನಿಲ್ಲ, ಎಷ್ಟೇ ಜನ ಬಂದರೂ ಏನು
ಎಷ್ಟು ಜನ ಬಂದ್ರೂ.
ಅವರೇನು ಇಲ್ಲಿಂದ ಬರೋದಕ್ಕೆ ಗಾಡಿ.